असतो मा सद्गमय, तमसो मा ज्योतिर्गमय, मृत्योर्मामृतङ्गमय।
ಅರ್ಥ ಆಯ್ತಾ? ಸೊ ಇನ್ನಾದ್ರೂ ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟು ಈಗ ನೋಡಿ, ಟ್ಯೂಷನ್ ಕ್ಲಾಸು ಶುರು ಆಗ್ತಾ ಇದೆ. ಸೊ ಅಲ್ವಾ, ಈಗ ಆಲ್ರೆಡಿ ನಿಮಗೆ special classes, group studies, everything ಎಲ್ಲ ಸ್ಟಾರ್ಟ್ ಆಗಿದೆ. ಇನ್ನೇನು ಡಿಸೆಂಬರ್ ಅಂತ್ಯಕ್ಕೆ ನಿಮ್ಮ ಎಲ್ಲ ಸಿಲೆಬಸ್ಸು ಕಂಪ್ಲೀಟ್ ಆಗಿ ಇನ್ನು ಮತ್ತೆ ನಿಮಗೆ ರಿವಿಷನ್ ಕ್ಲಾಸಸ್ಸು ಶುರುವಾಗುತ್ತೆ. ಜನವರಿಯಿಂದ ಪ್ರಿಪರೇಟರಿ ಎಕ್ಸಾಮಿನೇಷನ್ಸು, ಜಿಲ್ಲಾ ಹಂತದ್ದು, ಮತ್ತೆ ಇದು ಸ್ಟೇಟ್ ಲೆವೆಲ್ ಪ್ರಿಪರೇಟರಿ, ಮತ್ತೆ ವಾರ್ಷಿಕ ಪರೀಕ್ಷೆ, ಮೂರು ಪರೀಕ್ಷೆಗಳನ್ನ ಎದುರಿಸೋದಕ್ಕೆ ನೀವು ಸೈನಿಕರ ಥರ ಈಗ ಪ್ರಿಪೇರ್ ಆಗಬೇಕು. ಪ್ರತಿದಿನಾನು ಬೆಳಗಿನ ಜಾವ ಬೇಗ ಎದ್ದು ಸೊ ನೀವು ಅಧ್ಯಯನವನ್ನ ಶುರು ಮಾಡಬೇಕಾಗತ್ತೆ. ಅರ್ಥ ಆಗ್ತಿದೆಯಲ್ಲ ಮಕ್ಕಳ? ಸೊ ನೋಡಿ, ವಿದ್ಯೆ ಇಲ್ಲದವನು
ಕಾರ್ಯಗಳನ್ನ ಬೇರೆ ಯಾವುದೂ ಮಾಡಲ್ಲ. ಯಾವ ದೇವಸ್ಥಾನದ ಅಡಿಯಲ್ಲಿ ಇರುವಂತಹ ಸಂಘಗಳು ಯಾರು ಇಂಥ ಕೆಲಸ ಮಾಡ್ತಾ ಇಲ್ಲ. ಶಿಕ್ಷಣ ಕೊಡ್ತಾ ಇದ್ದಾರೆ, ಮತ್ತೆ ಯಾರಾದ್ರೂ ವಿದ್ಯಾಭ್ಯಾಸ ಮಾಡಿದ್ರೆ ಕೊಡ್ತಾರೆ. ಎಮರ್ಜೆನ್ಸಿ ಲೋನ್ ನಾನು ಕೂಡ ತಗೊಂಡಿದ್ದೀನಿ. ಈ ಮಾಮೂಲಿ ಅವ್ರಿಗೆ ಎಷ್ಟೊಂದು ಕಷ್ಟ ಇರ್ಬೋದು. ನಾವಿಬ್ರು ಕೂಡ ಎಂಪ್ಲಾಯ್ ಆದ್ರೂ ಕೂಡ ನಮ್ಮ ಮಕ್ಕಳಿಗೆ ಓದಿಸುವಾಗ ಫೀಸ್ ಕಟ್ಟೋ ಕಷ್ಟ ಆದ್ರೆ ಇಮಿಡಿಯೇಟ್ ಆಗಿ ಎಮರ್ಜೆನ್ಸಿ ಲೋನ್ ಕೊಡ್ತಾರೆ 25,000. ನಾನು ಅದೇ ಲೋನ್ ಅಂತ ತೆಗೆದುಕೊಂಡು ನನ್ನ ಮಕ್ಕಳಿಗೂ ಫೀಸ್ ಕಟ್ತೀನಿ. ಅಂತ ಅದ್ಭುತ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದ್ರೆ 3 ತಿಂಗಳು SLC ಮಕ್ಕಳಿಗೆ ವಿಶೇಷ ತರಬೇತಿ.
ಎಸ್ಪೆಷಲಿ ಈಗ ಎಕ್ಸಾಮ್ಸ್ ಮುಗಿಯುತ್ತೆ ಅಲ್ವಾ? ಸೊ ಆ ಟೈಮಲ್ಲಿ ಫ್ರೀ ಟೈಮಲ್ಲಿ ಇರ್ತೀರಲ್ವಾ, ನೋಡಿ ಆ ಟೈಮಲ್ಲಿ ಒಂದೆರಡು ತಿಂಗಳು ಕೋರ್ಸ್ ಆ ಥರ 3 ತಿಂಗಳು.
ಹಂಗೇನಾದ್ರು ಮಕ್ಕಳಿಗೆ ಇಲ್ವಾ ಮೇಡಮ್?
ಇಲ್ಲ, ನಿಮ್ಮ ಮದರ್ಸ್ಗೆಲ್ಲ ಹೇಳಿ.
ವೃತ್ತಿ ಶಿಕ್ಷಣಕ್ಕೆ ಹಂಗೇನಾದ್ರು ಮಕ್ಕಳಿಗೆ ಏನಿಲ್ವಾ?
ವೃತ್ತಿ ಶಿಕ್ಷಣಕ್ಕೆ ತುಂಬಾ ಒತ್ತು ಕೊಡ್ತಿದ್ದಾರೆ ನಮ್ಮ ಅಂತೆ.
ಅದೇ ವಿಜ್ಞಾನ ನಿಧಿ ಒಂದಿದೆ. ಅದೇ ಇವಾಗ ಹೇಳಿದ್ರಲ್ಲ ಮೇಡಮ್, ಅದೇ SLC PUC ಮಕ್ಕಳಿಗೆಲ್ಲ ಹೈಯರ್ ಎಜುಕೇಶನ್ 3 ವರ್ಷ 5 ವರ್ಷ ಕೋರ್ಸ್ ತಗೊಂಡಿರ್ತಾರಲ್ಲ, ಇದಕ್ಕೆ ಸ್ಕಾಲರ್ಶಿಪ್ ಕೊಡ್ತಾರೆ. ಅವರು 5 ಇಯರ್ಸ್ ತಗೊಂಡ್ರೆ 5 ಇಯರ್ಸ್ ವರ್ಗೂ ಬರುತ್ತೆ, 3 ಇಯರ್ಸ್ ತಗೊಂಡ್ರೆ 3 ಇಯರ್ಸ್ ವರ್ಗೂ ಬರುತ್ತೆ. ಕಂಪಲ್ಸರಿ ಅವ್ರಿಗೂ ಕೂಡ ಮಂತ್ಲಿ ಮಂತ್ಲಿ ಒಂದೊಂದು ಸಾವಿರ ಬರುತ್ತೆ.
ಹುಡುಗರಿಗೆ ಏನು ಪ್ರೋಗ್ರಾಮ್ಸ್ ಇಲ್ವಾ ನಿಮ್ಮ ಸಂಘದಿಂದ?
ಹುಡುಗರೇ ಜೆಂಟ್ಸೇ ಎಲ್ಲ ಕಡೆ ಕೆಲ್ಸಕ್ಕೆ ಹೋಗೋರಂತಾಗಿರ್ಲಿ, ಏನಾಗಿರ್ಲಿ, ಲೇಡೀಸ್ನ ಬಿಡ್ತಾ ಇರ್ಲಿಲ್ಲ ಆಚೆಗಡೆ, ಹೊರಗಡೆ ಹೋಗೋಕೆ ಬಿಡ್ತಾ ಇರ್ಲಿಲ್ಲ ಎಲ್ಲೂ ಕೂಡ. ಮನೇಲೇ ಇದ್ದಂಗೆ ಒಂಥರ ಕೈ ಕಟ್ಟಾಕ್ದಂಗೆ ಇರಬೇಕು ಅಂತ ಹೇಳಿ ಮಾಡಿರೋದಕ್ಕೋಸ್ಕರ ಹೆಣ್ಣು ಮಕ್ಕಳಿಗೆ ಬೇಕು ಈ ಕಾರ್ಯಕ್ರಮ ಅಂತ ಹೇಳಿ ಎಲ್ಲಾನು ಕೂಡ ಹೆಣ್ಣು ಮಕ್ಕಳು ಆಗ್ಲಿ ಅನ್ನೋ ಉದ್ದೇಶಕ್ಕೆ ಅವರ ಕಾಲ ಮೇಲೆ ಅವ್ರು ಮಾಡುವಂತ ಕಾರ್ಯಕ್ರಮ.
ಹೆಣ್ಮಕ್ಳು ಸ್ವಾವಲಂಬಿಗಳಾಗ್ಲಿ ಒಂದು ಸ್ತ್ರೀ ಶಕ್ತಿ.
ಅದು ಬರೋದಿಕ್ಕಾಗೋದಿಲ್ಲ ಮನೆಗೆ ಅಂತಂದ್ರೆ ಅಲ್ಲಿ ರೂಮಿನ ವ್ಯವಸ್ಥೆನೂ ಕೂಡ ಇದೆ, ಊಟ ತಿಂಡಿ ವ್ಯವಸ್ಥೆನೂ ಇದೆ. ಎಲ್ಲೆಲ್ಲಿ ಅಂತ ನಿಮ್ಗೆ ಗೊತ್ತಿರೋ ಅಂಥದ್ದೇನೆ, ಟಮಕ ಕೇಳಿದ್ದೀರಾ? ಹೊನ್ನೇನಹಳ್ಳಿ ಟಮಕ ಅಲ್ಲಿದೆ, ಬೆಂಗಳೂರಲ್ಲಿ ಒಂದಿದೆ, ಮತ್ತೆ ಇಲ್ಲಿ ಕೋಲಾರಿಂದ ಮೇನ್ ರೋಡಲ್ಲಿ ಆ ಕಡೆಗೆ ಹೋದಂಗೆ ಅಲ್ಲೂ ಒಂದು ಕೂಡ ರೂಟ್ ಸೆಟ್ ಇದೆ.
ಕೇಳಿಸ್ಕೊಂಡಿದ್ದೀರೇನ್ರ ಕೋಲಾರ ಹತ್ರ?
ಪ್ರತಿಯೊಂದೂ ಕೂಡ ಅಲ್ಲಿ 3 ಮಂತ್ಸ್ ಆಗಿರ್ಬೋದು ಅಥವಾ 45 ದಿನದಾಗಿರ್ಬೋದು, 18 ದಿನದಾಗಿರ್ಬೋದು, ಈ ಥರ ಕೋರ್ಸ್ಗಳಿದೆ. ಕಂಪ್ಯೂಟರ್ ಕಲಿಯೋಂಥದ್ದು ಇರ್ಬೋದು, ಮೊಬೈಲ್ ರಿಪೇರಿ ಮಾಡೋ ಅಂಥದ್ದು ಇರ್ಬೋದು, ಇದು ವೆಹಿಕಲ್ಸ್ ರಿಪೇರಿ ಮಾಡುವಂಥದ್ದಾಗಿರ್ಬೋದು, ಇದಕ್ಕೆಲ್ಲಾನು ಕೂಡ ಟ್ರೈನಿಂಗ್ ಕೊಡ್ತಾರೆ. ಯಾರನ್ನ ಹೋಗ್ತೀವಿ ಬೇಕಾದ್ರೆ ಮಾಡ್ತೀವಿ ಅನ್ನೋದು ಇದ್ರೂ ಕೂಡ ಹೋಗಿ ಅಲ್ಲಿ ಅಪ್ಲಿಕೇಶನ್ ಕೊಟ್ಟು ಬಂದ್ರೆ ಸಾಕು, ಅವರೇ ಇಂಥ ದಿನ ಕೋರ್ಸ್ ಓಪನ್ ಆಗುತ್ತೆ ಬನ್ನಿ ಅಂತ ಹೇಳಿ ಕಾಲ್ ಮಾಡ್ತಾರೆ. ಬೇಕಾದ್ರೆ ಅವರ ನಂಬರು ಕೂಡ ಇದೆ.
ಮಕ್ಕಳ ಆಮೇಲೆ ಕೇಳ್ತಾರೆ ಕ್ಲಾಸ್ ರೂಮ್ ಅಲ್ಲಿ, ಮಿಸ್ ಎಲ್ಲರಿಗೂ ಹೆಣ್ಮಕ್ಳಿಗೆ ಪ್ರೋಗ್ರಾಮ್
ಇದು ಆಕ್ಚುಲಿ ಎಸ್ ಗ್ರೇಡ್ ಅಲ್ಲಿ ಇರಬೇಕು, ವಿದ್ಯಾರ್ಥಿಗಳು 75% ಮಾರ್ಕ್ಸ್ ತೆಗೆದಿರಬೇಕು, ಕಾಲೇಜ್ ಅದು ಅಡ್ಮಿಷನ್ ಆಗಿರ್ತಾರಲ್ಲ ಫಸ್ಟ್ ಇಯರ್ ಅಡ್ಮಿಷನ್ ಎಲ್ಲ ಕೊಡಬೇಕು, ಮತ್ತೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇಂಥದ್ದೆಲ್ಲ ಇದೆ. ಮತ್ತೆ ಮೇಡಮ್ ಸರ್ ಹೇಳ್ದಾಗೆ ಜನಮಂಗಳ ಕಾರ್ಯಕ್ರಮ ಅಂತ ಒಂದಿದೆ.
ಸಿಗ್ನೇಚರ್ ಎಲ್ಲ ಮಾಡ್ತಾರೆ.
ಜನಮಂಗಳ ಕಾರ್ಯಕ್ರಮದಲ್ಲಿ ವೀಲ್ ಚೇರ್ ಆಗಿರ್ಬೋದು, ವಾಕರ್ ಸ್ಟಿಕ್ ಆಗಿರ್ಬೋದು, ವಾಟರ್ ಬೆಡ್ ಆಗಿರ್ಬೋದು, ಇಂಥದ್ದೆಲ್ಲ ಯಾರಾದ್ರೂ ಬೇರೆ ಸದಸ್ಯರುಗಳು ಇದ್ರೂ ಕೂಡ ಆ ಥರದ್ದು ಅವ್ರು ಇದ್ದಾರೆ, ತಗೊಳ್ಳೋದಿಕ್ಕಾಗಲ್ಲ ಅವ್ರ ಕೈಯಲ್ಲಿ ಅಂತ ನಿರಗತಿಕರು ಅಂತವ್ರು ಇದ್ದಾರೆ ಅಂತಂದ್ರೆ ಬೇಕಾದ್ರೆ ಆಯ್ಕೆ ಮಾಡಿಕೊಟ್ರೆ ಯಾರಾದ್ರೂ ಸರಿನೇ, ನೀವು ಕೂಡ ವಿದ್ಯಾರ್ಥಿಗಳು, ನಿಮ್ಗೂ ಕೂಡ ಹೋಗೋ ಕಡೆ ಕಾಣಿಸ್ಕೊಂತಾರೆ, ಕಾಣಿಸ್ತಾರಲ್ಲ, ಓಡಾಡಕ್ಕಾಗದವರು ಹ್ಯಾಂಡಿಕ್ಯಾಪ್ಸ್ಗಳು ಕಾಣಿಸ್ತಾರಲ್ಲ, ಇಂಥವ್ರು ಇದ್ದಾರೆ ಅಂತ ಹೇಳಿ ಜಸ್ಟ್ ಅವ್ರದ್ದೊಂದು ಆಧಾರ್ ಕಾರ್ಡು ಮತ್ತೆ ಅವ್ರದ್ದೊಂದು ಮನವಿ ಒಂದು ಫೋಟೋ ಕೊಟ್ರೆ ಅವ್ರಿಗೆ 15 ದಿನದ ಒಳಗಡೆನೆ ಅವ್ರಿಗೆ ಸಲಕರಣೆಗಳು ತಲುಪುತ್ತೆ.
ಕೈ ಕಾಲು ಹ್ಯಾಂಡಿಕ್ಯಾಪ್ಸ್.
ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ 1 ರೂಪಾಯಿ ಕಮಿಷನ್ ಕೊಡೋ ಅಷ್ಟಿಲ್ಲ, ಅಥವಾ ಸಲಕರಣೆ ನಾನು ಕೊಡಿಸಿದ್ದು ಅಂತ ಹೇಳಿ ಕಮಿಷನ್ ಕೊಡೋ ಅಷ್ಟಿಲ್ಲ. ನಮ್ಮ ನೇರವಾಗಿ ನಮ್ಮ ಧರ್ಮಸ್ಥಳದಿಂದನೇ ಬಂದು ಅವರಿಗೆ ಕೊಡ್ತಾರೆ. ಮತ್ತೆ ಮಹಾಶಾಸನ ಅನ್ನೋದು ಕೂಡ ಹೇಳಿ ಹೊಂದಿದೆ. ನಿರ್ಗತಿಕರು ಯಾರು ನೋಡ್ಕೊಳಕ್ ಆಗದೆ ಹೋದಂಥವ್ರು. ನಾವಿವತ್ತು ಬೇಕಾದ್ರೆ ಒಂದು ರೋಡಲ್ಲೇ ಇರ್ಬೋದು, ಒಂದು ದಾರಿಲೇ ಇರ್ಬೋದು, 5 ರೂಪಾಯಿ 10 ರೂಪಾಯಿ ಕೊಟ್ಟು ಒಂದು ಇದು ಮಾಡ್ಬೋದು, ಇಲ್ಲ ಒಂದು ಟೈಮ್ ಊಟ ಕೊಡಿಸ್ಬೋದು. ಆದ್ರೆ ನಮ್ಮ ಧರ್ಮಸ್ಥಳ ಸಂಸ್ಥೆಯಿಂದ ಪ್ರತಿ ತಿಂಗಳ ತಿಂಗಳೂ ಅವ್ರಿಗೆ ಒಂದೊಂದು ಸಾವಿರ ಅವ್ರೇನ್ ಮಾಡ್ಬೇಕು, ವರ್ಷಕ್ಕೊಂದ್ಸತಿ ರಿನ್ಯೂವಲ್ ಮಾಡಿಸಿದ್ರೆ ಸಾಕು ಅವ್ರಿಗೆ. ಪ್ರತಿ ಅಂದ್ರೆ ಜೀವಂತ ಅವಧಿಲಿ ಇರೋವರೆಗೂ ಕೂಡ. ಈಗ ಗೌರ್ಮೆಂಟ್ ಸರ್ಕಾರ ಹೇಗಾಗಿದೆ ಅಂದ್ರೆ ಇವತ್ತು ಮಂತ್ ಕೊಟ್ರೆ ಇನ್ನೊಂದೆರಡು ಮಂತಕ್ಕೆ ಇರೋದಿಲ್ಲ. ಆದ್ರೆ ನಮ್ಮ ಧರ್ಮಸ್ಥಳ ಸಂಸ್ಥೆಯಲ್ಲಿ ಹಾಗಿಲ್ಲ. ಪ್ರತಿ ತಿಂಗಳ ತಿಂಗಳನು ಅವ್ರಿಗೆ ನೇರವಾಗಿ ಅಕಸ್ಮಾತ್ ಅವ್ರು ಇಲ್ಲ ಅಂದ್ರೂ ಕೂಡ ನಮ್ಮ ಮುಖಾಂತರನಾದ್ರೂ ಎಚ್ಚರಿಸ್ತಾರೆ. ಅವ್ರಿಗೆ ಮಾಶಾಸನ ತಗೊಂಡಿಲ್ಲ ಹೇಳಿ ಅವ್ರಿಗೆ ಕೊಡಿಸಿ ಅಂತ ಹೇಳಿ ಎಚ್ಚರಿಸ್ತಾರೆ. ಆ ಥರದ್ದೆಲ್ಲ ಕೂಡ ನಮ್ಮಲ್ಲಿದೆ, ಆ ಥರದ್ದೆಲ್ಲ ನಮ್ಮಲ್ಲಿದೆ. ನನಗೆ ನಿಜವಾಗ್ಲೂ ಧರ್ಮಸ್ಥಳ ಸಂಘದಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಅಂದ್ರೆ ನನಗೊಂದು ಹೆಮ್ಮೆ ವಿಚಾರ.
ಕರೆಕ್ಟ್.
ಅಲ್ಲ, ಏನಂತಂದ್ರೆ ಅಲ್ಲಿ ಅವ್ರಿಗೆ ಸ್ವಯೋದ್ಯೋಗ ರೀತಿಗೆ ರೂಟ್ ಸೆಟ್ ಆಗಿರ್ಬೋದು, ಅಲ್ಲಿ ಪ್ರತಿಯೊಂದು ಕೂಡ ಏನೇನ್ ಕಾರ್ಯಕ್ರಮ, ಅದೇ ಬ್ಯಾಗ್ ಸ್ಟಿಚ್ ಮಾಡೋ ಅಂಥದ್ದಾಗಿರ್ಬೋದು, ಇನ್ನು ಅನೇಕ ರೀತಿಯಲ್ಲಿ ಅವ್ರಿಗೆ ಕರ್ಕೊಂಡೋಗಿ ತೋರಿಸಿದ್ರೆ ಅವರು ಕೂಡ ಒಂದು ಮನೆಯಲ್ಲಿ ಬಂದು ಅದನ್ನ ಉಪಯೋಗ ಮಾಡ್ಕೊಂತಾರೆ ಅಂತ ಹೇಳಿ ಅವ್ರಿಗೆ ಸ್ವಯೋದ್ಯೋಗ ತರಬೇತಿ ಕಾರ್ಯಕ್ರಮ ಆಗಿರ್ಬೋದು, ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಬ್ಯೂಟಿಷಿಯನ್ ಆಗಿರ್ಬೋದು, ಈ ಟ್ಯೂಷನ್ ಕ್ಲಾಸ್ಗಳು ಕೂಡ ನಮ್ಮ ಜ್ಞಾನ ವಿಕಾಸ ಕೇಂದ್ರದ ಮಕ್ಕಳ ಸದಸ್ಯರಲ್ಲಿ ಬಡವರು ಇರ್ತಾರೆ ಅಂತ ಮಕ್ಕಳಿಗೆ ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಟ್ಯೂಷನ್ ಕ್ಲಾಸ್ ಮಾಡಿರೋಂಥದ್ದು. ನಂದು ಇಡೀ ತಾಲೂಕಲ್ಲೇ 25 ಕೇಂದ್ರಗಳಿವೆ. ಅಂದ್ರೆ ಈ KGF ತಾಲೂಕಲ್ಲಿ 25 ಕೇಂದ್ರಗಳಿದೆ. ನಾನು ಒಂದೇ ಕಡೆಗೂ ಕೂಡ ಕಾರ್ಯಕ್ರಮಗಳನ್ನ ಕೊಡೋಕ್ಕಾಗೋದಿಲ್ಲ, ಎಲ್ಲ ಕಡೆಗೂ ಕೂಡ ನಾನು ಕಾರ್ಯಕ್ರಮ ಕೊಡಬೇಕು. ಆಲ್ರೆಡಿ ಗಲಾಟೆ ಮಾಡಿದ್ದಾರೆ. ಏನಂತ ಆಕೆ ಎಲ್ಲ bethamangalaಗೆ ಕಾರ್ಯಕ್ರಮ ಕೊಡ್ತಾ ಇದ್ದೀರಾ, ನಮ್ಮಲ್ಲಿ ಕೊಟ್ಟಿಲ್ಲ ಅಂತ ಹೇಳಿ ಕೆಲವರು ಗಲಾಟೆ ಮಾಡಿರಂತ. ಅಂದ್ರೆ ಹೋದ್ ಸತಿ ಲಾಸ್ಟ್ ಟೈಮ್ ಟ್ಯೂಷನ್ ಕ್ಲಾಸ್ ಅಲ್ಲಿ ಮಾಡಿದ್ವಿ, ಈ ವರ್ಷ ಇಲ್ಲಿದೆ, ಮುಂದಿನ ವರ್ಷ ತಾಯಲೂರು, ಹಮ್ಮಿ ಆ ಥರ ಎಲ್ಲದೂ ಕೂಡ ಹೋಗುತ್ತೆ. ಒಂದೇ ಕಡೆನೂ ಕೂಡ ಸ್ಥಿರವಾಗಿ ಇರೋದಿಲ್ಲ ಕಾರ್ಯಕ್ರಮ, ಎಲ್ಲ ಕಡೆನೂ ಕೂಡ ಆಗ್ಬೇಕು. ಎಷ್ಟು ಅನುಕೂಲನೋ ನಮ್ಮ ಯೋಜನೆ ಕಡೆಯಿಂದ ಎಷ್ಟು ಕಾರ್ಯಕ್ರಮಗಳು ಅನುಕೂಲನೋ ಅದಷ್ಟು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.